ನೋಡ್ತೀನಿ ರೀ, ಸಿಗಾಕತ್ತಾನೆ ಹಂಗೆ. ಫ್ರೆಂಡ್ಸ್, Finally ಒಂದು ಹಿಡ್ದೇ ಬಿಟ್ಟೆ ಫ್ರೆಂಡ್ಸ್.
ಹಾಂ,
ಅಯ್ಯೋ,
ಅದು ಹೋಯ್ತಲ್ಲ.
ನಿಧಾನ ನಿಧಾನ.
ಮೂಕಿ ಹೇಳ್ತೈತಿ.
ಹಾಂ.
ಬ್ಯಾಲೆನ್ಸಿಂಗ್ ಅಲ್ಲಿ ನಿಂತಿದೆ ಕಣ ಇದು.
ಹ್ಞೂ.
ಅಣ್ಣ ಬಂದ, ಅಣ್ಣ ಬಂದ.
ಫ್ರೆಂಡ್ಸ್, Finally ಬಲೆಗೆ ಬಿತ್ತು. ನೋಡಿದ್ರ ಹೇಗಿದೆ? ಅಣ್ಣ ಅಣ್ಣ ಅಣ್ಣ, ಎಲ್ಲೋಗ್ತೀರಾ ಎಲ್ಲೋಗ್ತೀರಾ? ಬನ್ನಿ ಆಚೆ ಬನ್ನಿ, ಆಚೆ ಬನ್ನಿ. ಹಾಂ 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 ಹಾಂ. ಫ್ರೆಂಡ್ಸ್, Finally ನಾನೇ ಬಲೆ ಬೀಸಿ ಹಿಡ್ಬಿಟ್ಟಿದ್ದೀನಿ ಒಂದನ್ನ. Okay okay, cool down, cool down, cool down. I will not do anything. ಹಾಂ ಹಾಂ ಹಾಂ. So hungry, so angry. Why you are so angry on me? Okay. <laughs>